ಬಸವಲಿಂಗ ಶರಣರ ವ್ಯಾಪಾರ ಮಾಡಿ ಧನ ಗಳಿಸಬೇಕು ಅಂದಾಗ ಈ ಹಾಡ ಹೇಳ್ತಾನ, ಗಳಿಸಬ್ಯಾಡನಲ್ಲ. ಎಂಥದ್ದು ಗಳಿಸ್ಬೇಕ? ಅಜ ಹರಿ ಮನ ಮುನಿಗಳೆಲ್ಲ ಹೌದು ಹೌದು ಅನ್ಬೇಕು. ನೋಡ್ರಿ ಎಂಥ ಶಬ್ದ ಹಾಕ್ಯ. ಆಡು ಭಾಷೆಯೊಳಗನ ಅದಾವೆ, ಆದ್ರೆ ಅದು ಯಾವ ಸಮಯ ಸಂದರ್ಭ ಬರ್ತದೆ. ಕಟ್ಟಿದ ಗಂಟ ಬಯಲೊಳಗಿಟ್ಟರೆ ಮುಟ್ಟದೆ ತೀರದಂಥದ್ದು. ಇಂಥ ಹಣ ಗಳಿಸಬೇಕಾದ್ರೆ ನೀ ವ್ಯಾಪಾರ ಮಾಡ ಬ್ಯಾಡನಲ್ಲಂದ. ಎಂತೆಂಥ ಶಿಷ್ಯರಾದರು ಕೂಡಲೂರಿನ ಬಸವಲಿಂಗ ಶರಣರು, ಬಂಟನೂರಿನ ಬಸಪ್ಪ ಅಂತ ಬರ್ತಾನೆ, ಕನ್ನೂರಿನ ಗುರ್ಲಿಂಗಪ್ಪ ಅಂತ ಬರ್ತಾನೆ, ಗೋಗಿಯ ಬಸಲಿಂಗಪ್ಪ ಅಂತ ಬರ್ತಾನೆ, ಕೋರವಾರದ ಮಹಂತ ಅಂತ ಬರ್ತಾನೆ, ಎಳಮೇಲಿಯ ಸಿದ್ದರಾಮಯ್ಯ ಅಂತ ಬರ್ತಾನೆ, ಅಂಕಲಿಗೆಯ ಗುರುಬಸಪ್ಪ ಅಂತ ಬರ್ತಾನೆ, ಅರಳಗುಂಡಿಗೆಯ ಮಲ್ಲನಗೌಡ ಭಾಗಮಗೌಡ್ತಿ ಅಂತವ್ರ ಮಡಿವಾಳಪ್ಪನ ಶಿಷ್ಯರು. ಸುಮ್ಮನೆ ಎಲ್ಲ ನಿಮ್ಗೆ ಕಿವ್ಯಾಗ ಹಾಯಿಲಿ ಎಂಥವ್ರು ಆದ್ರೆ ಮಡಿವಾಳಪ್ಪನ ಅನ್ನೋದಕ್ಕೆ ಇದೆಲ್ಲ ಹೇಳಾಕತ್ತೀನಿ. ಹಿಂಗಿರಾಗ ಮಡಿವಾಳಪ್ಪಗ ಭಾಳ ಆನಂದ ಐತಿ. ಎಂತೆಂಥ ಶಿಷ್ಯರಾದರು, ಏಟು ದೊಡ್ಡವರಾದರು ಅಂಥೇಳಿ ಹಿಂಗೇನ ಮಡಿವಾಳಪ್ಪ ಕುಂತಿದ್ದ, ಈ ಕಡೆ ಕೈನೂರು ಕೃಷ್ಣಪ್ಪ ಕುಂತಿದ್ದ, ಈ ಕಡೆ ಕಡ್ಲೇವಾಡ ಸಿದ್ದಪ್ಪ ಕುಂತಿದ್ದ, ಈ ಕಡೆ ಚನ್ನೂರು ಜಲಾಲ ಸಾಬ್ ಕುಂತಿದ್ದ, ಹಿಂಗೆಲ್ಲರೂ ಕುತ್ಕೊಂಡಿದ್ರು. ಕುತ್ಕೊಂಡಾಗ ಮಡಿವಾಳಪ್ಪ ಎಲ್ಲರಿಗೆ ಒಂದು ಮಾತು ಹೇಳ್ದನಂತ. ಏನು ಹೇಳ್ದ ನೋಡ್ರಪ್ಪ, ನಾಳಿಗೆ ಇಲ್ಲಿ ಮಠಕ್ಕೆ ಬರಾಗ, ಈ ಅನುಭವ ಮಾಡಕ್ಕೆ ಬರಾಗ, ನೀವು ಬರುವಾಗ ಎಲ್ಲರೂ ಒಂದೊಂದು ಪದ್ಯ ಬರ್ಕೊಂಬರ್ರಿ, ಪದ್ಯ ಬರ್ಕೊಂಬರ್ರಿ, ಎಲ್ಲರೂ ಒಂದು ಬರ್ಕೊಂಬರ್ರಿ. ಆದ್ರೆ ಮಡಿವಾಳಪ್ಪ ಕಂಡೀಷನ್ ಏನು ಹಾಕದನ ಅಂದ್ರೆ, ಆದ್ರೆ ನೀವು ಪದ್ಯ ಹ್ಯಾಂಗೆ ಬರಿಬೇಕಂದ್ರೆ ನಾ ಅನ್ನುವ ಅಕ್ಷರದಿಂದ ಆರಂಭ ಆಗಬೇಕು. ನೋಡಿ ಮಡಿವಾಳಪ್ಪನ ವಿಚಾರ ಹೆಂಗದ, ನೀ ಏನು ಪದ್ಯ ಬರೀತೀರಿ ನಾ ಅನ್ನುವ ಅಕ್ಷರದಿಂದ ಆರಂಭ ಆಗಬೇಕು. ಮನುಷ್ಯಾಗ ನಾ ಅಂದ್ರೆ ಸೊಕ್ಕ, ನಾ ಅಂದ್ರೆ ಧಿಮಾಕ, ನಾ ಅಂದ್ರೆ ಅಹಂಕಾರ. ಮಡಿವಾಳಪ್ಪ ಹೇಳ್ತಾನ, ನಿಮ್ಮ ಪದ್ಯದ ಮೊದಲನೇ ಸಾಲ ನಾ ನಾ ಅನ್ನುವ ಅಕ್ಷರದಿಂದ. ಎಲ್ಲರೂ ಮನೆಗೆ ಹೋದರು. ಮನೆಗೆ ಹೋಗಿ ಮಾರನೇ ದಿನ ಬಂದರು. ಹಿಂಗೆ ಮತ್ತೆಲ್ಲರೂ ಕುತ್ಕೊಂಡಿದ್ರು. ಮಡಿವಾಳಪ್ಪ ಗದ್ದಿಗೆ ಮ್ಯಾಲೆ ಕುಂತಿದ್ದ, ಎಲ್ಲರೂ ಹಿಂಗೆ ಕುತ್ಕೊಂಡಿದ್ರು. ಎಲ್ಲರೂ ಕುತ್ಕೊಂಡಾಗ ಮಡಿವಾಳಪ್ಪ ಕೇಳ್ದ. ಯಾರಿಗೆ ಕೇಳ್ದ? ಕಡ್ಲೇವಾಡ ಸಿದ್ದಪ್ಪಗ ಕೇಳ್ದ. ಏನಪ್ಪ ನಾ ಹೇಳಿದ ಪದ್ಯ ಬರ್ಕೊಂಬಂದೇನ? ಯಪ್ಪ ಬರ್ಕೊಂಬಂದಿ. ಓದು ಅಂದ್ರೆ ಮಡಿವಾಳಪ್ಪನವ್ರು. ಏನು ಬರ್ಕೊಂಬಂದಿದಿ ಓದು ಅಂದಗಳಿಗೆ ಆ ಕಡ್ಲೇವಾಡ ಸಿದ್ದಪ್ಪ ಅಂತಾನ, ನಾ ಅನ್ನುವ ಅಕ್ಷರದಿಂದನ ಆರಂಭ ಬೇಕು. ನಾ ಅಂದರೆ ಅಲ್ಲಿ ಮಡಿವಾಳಪ್ಪ ಹೇಳಿದ ಹಾಗೆ ನಡೆಯುತ್ತದೆ. ಅವಾಗ ಅವ ಅಂತಾನ, ನಾನೇನು ಬಲ್ಲೆ ನಿಮ್ಮ ಕೂಸಪ್ಪ. ನೋಡ್ರಿ ಹೆಂಗದ, ನಾನೇನು ಬಲ್ಲೆ ನಿಮ್ಮ ಕೂಸಪ್ಪ, ಅಂದಿಗೂ ಇಂದಿಗೂ ನಿಮ್ಮ ದಾಸಪ್ಪ, ಅಂಬಿಗರ ಚೌಡಯ್ಯನ ವಂಶಪ್ಪ. ನೋಡ್ರಿ, ಇದು ಕಡ್ಲೇವಾಡ ಸಿದ್ದಪ್ಪ ಬರೆದ ಸಾಹಿತ್ಯ. ನಾನೇನು ಬಲ್ಲೆ ನಿಮ್ಮ ಕೂಸ, ಅಂದಿಗೂ ಇಂದಿಗೂ ನಿಮ್ಮ ದಾಸ, ಅಂಬಿಗರ ಚೌಡಯ್ಯನ ವಂಶಸ್ಥ. ಮಡಿವಾಳಪ್ಪಗ ಹಂಡೆ ಹಾಲು ಕುಡ್ದೊಟ್ಟು ಹಿಗ್ಗೈತ್. ಯಾಕ? ಒಬ್ಬ ದನ ಕಾಯ ಎಮ್ಮಿ ಕಾಯುವಂಥ ಮನುಷ್ಯ ಎಂಥ ಹಾಡ ಬರ್ಕೊಂಬಂದನಲ್ಲ, ಎಂಥ ಸಾಹಿತ್ಯ ರಚನೆ ಮಾಡ್ದನಲ್ಲ. ಅವಾಗ ಈ ಚನ್ನೂರು ಜಲಾಲ ಸಾಬಗ ಕೈನೂರು ಕೃಷ್ಣಪ್ಪಗೆ ಕೇಳ್ತಾರ, ನೀ ಏನು ಬರ್ದಿದಿ ಓದಪ್ಪ. ಅವಾಗ ಅವರು ಓದಿದ್ರ ಏನು ಓದ? ನಾ ಕಡಕೋಳದ ಗುಲಾಮ. ನೋಡ್ರಿ ಎಷ್ಟು ಚಂದದ. ನಾ ಕಡಕೋಳದ ಗುಲಾಮ, ಸರ್ವರಿಗೆ ಮಾಡ್ತೀನಿ ಸಲಾಮ, ಗುರು ಹಾಕಿ ಕೊಟ್ಟನ ಜಾಗೀರ ಇನಾಮ, ತೆಗಿಬೇಡ ಇನ್ನೊಮ್ಮೆ ನನ್ನ ಹೆಸರ. ಹೀಗೊಂದು ಪದ್ಯ ಬರೀತಾನೆ. ಇಲ್ಲಿನೂ ನಾನದ ಸೊಕ್ಕಿಲ್ಲ, ನಾ ಕಡಕೋಳದ ಗುಲಾಮ, ಸರ್ವರಿಗೆ ಮಾಡ್ತೀನಿ ಸಲಾಮ. ಇವರೆಲ್ಲ ಹಾಡ ಕೇಳಿ ಕೇಳಿ ಮಡಿವಾಳಪ್ಪಗ ಎಟ್ಟು ಹಿಗ್ಗೈತಂದ್ರ ತಾ ಏನು ಕುಂತಿದ್ದ ಕುಂತ ಜಾಗ ಇಳಿದನಂತ ಮಡಿವಾಳಪ್ಪ. ಇನ್ನೊಬ್ಬರು ನೋಡಿ ಹಿಗ್ಗು ಪಡ ಗುಣ ನೋಡ್ರಿ ಹೆಂಗದ. ಇವೆಲ್ಲ ಪುರಾಣದಾಗ ಕಲಿಬೇಕು ನಾವು. ಇನ್ನೊಬ್ಬರು ನೋಡಿ ಹಿಗ್ಗು ಪಟ್ಟ ಮಡಿವಾಳಪ್ಪ ಕೆಳಗ ಇಳಿದು ಬಂದ. ಆ ಕೈನೂರಿನ ಕೃಷ್ಣಪ್ಪಗ, ಕಡ್ಲೇವಾಡ ಸಿದ್ದಪ್ಪಗ, ಚನ್ನೂರು ಜಲಾಲ ಸಾಬಗ, ಬಾಗಮ್ಮ ಗೌಡ್ತಿಗಿ ಒಯ್ದು ಮ್ಯಾಲ ಕುಂದರ್ಸದ, ಮ್ಯಾಲ ಕುಂದರ್ಸದ. ತಾನ ಕೆಳಗ ಬಂದ ಅವ್ರನ್ನ ಮ್ಯಾಲ ಕುಂದರ್ಸಿ ಅಂಗೈಯಾಗ ಕರ್ಪೂರ ಹಚ್ಕೊಂಡ. ಅಂಗೈಯಾಗ ಕರ್ಪೂರ ಹಚ್ಕೊಂಡ ಒಂದು ಮಂಗಳಾರತಿ ಮಾಡ್ತಾನೆ ಅವರಿಗೆ. ಜ್ಞಾನಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದ ಆರುತಿ, ಅನುದೀನ ಗುರುವಿನ ಅನುರಾಗ ಲಿಂಗಕ್ಕೆ ಜನನ ಮರಣ ರಹಿತ ಜಂಗಮರಿಗೆ ಬೆಳಗೀರಿ ಜ್ಞಾನಪೂರ್ಣಂ ಜಗಂ ಜ್ಯೋತಿ. ಅಂದ್ರ ಯಾರ ಮ್ಯಾಲ ಬರ್ದ ಮಡಿವಾಳಪ್ಪ? ನಾವೆಲ್ಲ ಹಾಡ್ತೀವಿ ಹಳ್ಳ್ಯಾಗ ಜ್ಞಾನಪೂರ್ಣಂ ಜಗಂ ಜ್ಯೋತಿ. ಯಾರ ಮ್ಯಾಲ ಹಾಡ್ದ? ಕೈನೂರನ ಕೃಷ್ಣಪ್ಪ, ಕಡ್ಲೇವಾಡ ಸಿದ್ದಪ್ಪ, ಚನ್ನೂರು ಜಲಾಲ ಸಾಬ, ಬಾಗಮ್ಮ ಗೌಡ್ತಿ, ಇಂಥವ್ರನ್ನ ಕುರಿತ ಅಂಗೈಯಾಗ ಕರ್ಪೂರ ಹಚ್ಕೊಂಡು ಮಂಗಳಾರತಿ ಮಾಡ್ತಾನೆ ಅಂದರೆ ಮಡಿವಾಳಪ್ಪನ ಶಿಷ್ಯರು ಎಷ್ಟು ದೊಡ್ಡವರಾದರು ಶಿಷ್ಯರು. ಇಂಥ ಒಂದು ಶಿಷ್ಯ ಪರಂಪರೆಯನ್ನು ಇಡೀ ಮಡಿವಾಳನ ಬದುಕಿನೊಳಗೆ ನಾವು ಕಾಣುತ್ತೀವಿ. ಅದಕ್ಕೆ ಮಡಿವಾಳಪ್ಪನ ಶಿಷ್ಯರು 4 ಜನಗಳ ಮುಖ್ಯವಾದವರು ಹೇಳೀನಿ. ಇನ್ನು ಬಹಳ ಜನ ಬರ್ತಾರೆ ಇತಿಹಾಸದೊಳಗೆ. ಮಡಿವಾಳಪ್ಪನ ಕಥೆ ಅಂದ್ರೆ ನಾ ಹೇಳಿನಲ್ಲ, ನೀರು ಹೋಗಿ ಹಾಲು ಮಾಡಿದ್ದು, ಹಾಲು ಹೋಗಿ ನೀರು ಮಾಡಿದ್ದಲ್ಲ, ಮನುಷ್ಯರಿಗೆ ಮನುಷ್ಯರಂಗ ಬದುಕಾಕ ಕಲಿಸಿದ Purana ಇದು. ಪವಾಡಗಳ Purana ಅಲ್ಲ, ಒಂದೆರಡು ಮೂರು ಅದಾವೆ, ಅವು ಹೇಳ್ತೀನಿ ಮುಂದೆ ಪವಾಡ. ಆದ್ರೆ ಮಡಿವಾಳಪ್ಪ ಇವೆಲ್ಲವನ್ನ ಮೀರಿ ನಿಂತವ. ಮೀರಿ ನಿಂತ ನಾವು ಬಾಳ್ವೆ ಹೆಂಗೆ ಮಾಡಬೇಕು, ಬದುಕು ಹೆಂಗೆ ಮಾಡಬೇಕು, ಜೀವನ ಹೆಂಗೆ ಮಾಡಬೇಕು, ಈ ನೆಲದ ಮ್ಯಾಲೆ ಬಂದೀವಿ ಅಂದ್ರೆ ಹೌದು ಅನಿಸ್ಕೊಳ್ಳುವಂಥ ರೀತಿ ರಿವಾಜಗಳನ್ನು ಕಲಿಸುವ ಕೆಲಸ ಮಾಡಿದವ್ರು ಯಾರು? ಮಡಿವಾಳಪ್ಪನವರು. ಒಂದು ದಿನ ಹಿಂಗ ಮಠದಾಗಿರ್ಬೇಕಾದ್ರೆ ಈ ಕೈನೂರಿನ ಕೃಷ್ಣಪ್ಪಗ ಕಾಯ್ಕ ಮಾಡಿ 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 ಇವು ಮಠ ಅಂದ್ರೆ ಹೊರಗಿಂದ ಭಾಳ ಚಲೋ ರೀ, ಒಳ ಹೊಕ್ರ ಅಟ್ಟೆ ಹೈರಾಣ ಅದ. ಅವ ಏನು ಹೈರಾಣ ಆಗಿ ದುಡಿದು ಜರ ಮಕ್ಕೊಂಡಿದ್ದ. ಇವು ಮಠಕ್ಕೆ ಯಾವಾಗ ಬರ್ತಾರ ಮಂದಿ ಗೊತ್ತಿಲ್ಲ, ಯಾರ ಬಂದ್ರೆ ಹೇಳಬೇಕು, ಹೇಳಿಲ್ಲ ಅಂದ್ರೆ ಎಟ್ಟರ ಸೊಕ್ಕಂತಾರ ಅಲ್ಲಿದು. ಅವ ಹ್ಯಾಂಗ ಮಲ್ಕೊಂಡಾನ ಏನದ ಗೊತ್ತಿಲ್ಲ. ಅವಾಗ ಮಡಿವಾಳಪ್ಪ ಕೃಷ್ಣಪ್ಪಗ ಎಬ್ಬಿಸ್ದ. ಕೆಲಸ ಮಾಡಿ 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 ಬ್ಯಾಸತ್ತಿದ್ದ. ಮತ್ತೆ ಯಾರೋ ಮಂದಿ ಬಂದರು, ಏ ಕೃಷ್ಣಪ್ಪ ಜರ ಅವ್ರಿಗೆ ಊಟಕ್ಕೆ ಕೊಡು, ನೀರು ಕೊಡು, ವ್ಯವಸ್ಥೆ ಮಾಡು ಅಂದ. ಇಟ್ಟಂದಗಳಿಗೆ ಕೃಷ್ಣಪ್ಪಗ ಜರ ಸಿಟ್ಟು ಬಂತು. ಇಟ್ಟೆಲ್ಲ ದುಡಿದು ಇನ್ನ ಈಗ ಒಂದು ಗಳಿಗೆ ಮಗ್ಲು ಹಚ್ಚೀನಿ, ಈ ಮಡಿವಾಳಪ್ಪಗ ತಿಳಿತದರ ಇಲ್ಲ. ಸಿಟ್ಟು ಬಂದು ಏನಂದ, ಏ ಮಡಿವಾಳಪ್ಪ, ನಿನ್ನ ಸಲುವಾಗಿ ನನಗೆ ಸಾಕಾಗಿ ಹೋಗ್ಯಾದ, ನಿನ್ನ ಸಲುವಾಗಿ ನನಗೆ ಸಾಕಾಗಿ ಹೋಗ್ಯಾದ, ಎಲ್ಲೆರೆ ಹೋಗಿ ನಾ ಉರ್ಲ ಹೈಕೋಲೇನು ಅಂತ ಒಂದು ಮಾತಂದ. ನೀನು ಸಲುವಾಗಿ ನನಗೆ ಸಾಕಾಗಿ ಹೋಗ್ಯಾದ, ಎಲ್ಲೆರೆ ಹೋಗಿ ಉರ್ಲ ಹೈಕೊಳ್ಳೇನು ಅಂತಂದ್ರ ಮಡಿವಾಳಪ್ಪ ಅಂದ, ನಿನ್ನ ಹಣೆ ಬರೆದಾಗ ಅದೇ ಇದ್ರ ನಾಯಾಕ ಬ್ಯಾಡ ಅಂತೀನಿ ಅಂದ ಮಡಿವಾಳಪ್ಪ. ಇಷ್ಟ ಒಂದು ಮಾತು. ಅಂಥ ಜ್ಞಾನಿಗಳಾದವರಿಗಿನ ಒಮ್ಮೆ ಸಿಟ್ಟು ಬರ್ತದ ನೋಡ್ರಿ, ಹೆಂಗೆ ಬತ್ತು. ಮಡಿವಾಳಪ್ಪಗ ಎದರ ಆಡಬಾರ್ದಾಗಿತ್ತು. ಈ ಜಗತ್ನ್ಯಾಗ ದೊಡ್ಡವರು ತಪ್ತಾರ, ಸಣ್ಣವರು ತಪ್ತಿ, ಆದ್ರೆ ಅದನ್ನು ತಿದ್ಕೋಬೇಕು, ತಿದ್ಕೋಬೇಕು ನಾವು. ಇಲ್ಲಿ ಮಡಿವಾಳಪ್ಪಗ ಒಂದೇ ಒಂದು ಎದರ ಮಾತಾಡದ, ನೀನು ಹಣೆ ಬರದಾಗ ಊರ್ಲ ಹೈಕೊಳ್ಳೋದ ಇದ್ರ ನಾಯಾಕ ಬ್ಯಾಡಲ್ಲಿ. ಮುಂದೆ ಕೆಲವೇ ದಿನದಾಗ ಈ ಕೈನೂರಿ ಕೃಷ್ಣಪ್ಪನ ತಾಯಿ ಸಾಯ್ತಾಳ.
ತಾಯಿ ಸತ್ತಾಗ ಸುದ್ದಿ ಬರ್ತದ. ಇವ ಹೋಗಾಗ ಏನೋ ಕೆಟ್ಟ ಯೋಚನೆಯನ್ನು ಬಂದ ಈ ಕೈನೂರು ಕೃಷ್ಣಪ್ಪ ಏನು ಮಾಡ್ತಾನ, ಬಾವಿಯ ದಂಡಿಗೆ ಹೋಗಿ ಅದೇನ ಗಿರಿಕಿ ಇರ್ತದ, ಆ ಗಿರಿಕಿಗೆ ಉರ್ಲ್ ಹೈಕೋತಾನೆ, ಉರ್ಲ್ ಹೈಕೋತಾನೆ. ನೋಡ್ರಿ ಇತಿಹಾಸವೆಲ್ಲ. ಉರ್ಲ್ ಹೈಕೊಂಡಾನಂದ್ರೆ ಏನು ಸಣ್ಣವ ಅಲ್ಲವ, ಆದ್ರೆ ಅವನ ಬದುಕಿನ್ಯಾಗ ಆಗಬೇಕಾಗ್ಯದ. ಮಡಿವಾಳಪ್ಪ ಅಂದಿದ್ದ ನಡಿಬೇಕಾಗ್ಯದ. ಮತ್ತು ನಿನ್ನ ಹಣೆ ಬರದಾಗ ಉರ್ಲ್ ಹೈಕೊಳ್ಳೋದ ಇದ್ರೆ ನಾ ಯಾಕೆ ಬ್ಯಾಡ ಅಂತೀನಿ. ಮುಂದ ಜಲಸಮಾಧಿಯನ್ನು ಹೊಂದುತ್ತಾರೆ ಅನ್ನೋದು ಸುಮ್ಮ ವಾಡಿಕೆಯೊಳಗೆ ನಾವು ಅಂತೀವಿ. ಅವರು ನಿಜವಾಗಿನ ಆ ಗಿರಿಕಿಗೆ ಇಡೀ ಪ್ರಾಣವನ್ನೇ ಕೊಡ್ತಾನೆ ಕೈನೂರಿನ ಕೃಷ್ಣಪ್ಪ ಅಂತ ಬರ್ತದೆ. ಇಂಥ ಹಲವಾರು ಹತ್ತು ಹಲವು ಕಥೆಗಳನ್ನು ನಾವೆಲ್ಲ ಮಡಿವಾಳರ ಬದುಕಿನೊಳಗೆ ನಿತ್ಯ ನಿತ್ಯ ಕಾಣ್ತೀವಿ. ಮಡಿವಾಳರಿಗೆ ಅಂದಾರ, ಆಡ್ಯಾರ, ಹೌದಂದಾರ, ಚಲೋ ಅಂದಾರ, ಏನು ಮಾಡಿದ್ರೂ ಸಮರ್ಥವಾಗಿ ಗೆದ್ದಾನ, ಸಮರ್ಥವಾಗಿ. ಎಷ್ಟು ಕಾಡ್ಯಾರ. ಮಡಿವಾಳಪ್ಪ ಹುಲ್ಲು ತರಾಕ್ ಹೋತಿದ್ದ, ಕೂಳು ಬಡ್ಯಾಕ ಹೋತಿದ್ದ, ನೇಗಿಲಿ ಹೊಡ್ಯಾಕ ಹೋತಿದ್ದ. ಇವ ಒಬ್ಬರು ಹೊಲಕ್ಕೆ, ಶ್ರೀಮಂತರ ಹೊಲಕ್ಕೆ ಮಠದಾಗ ಆಕಳ ಎಮ್ಮಿ ಬಂದು ಭಕ್ತರಿ ಜರ ಹೈನಿರ್ಲಿ ಅಂತ ಮಾಡ್ಯಾನ. ಇವನ ಬಾಟಿ ತರಾಕ್ ಹೋಗ್ತಿದ್ದ, ಬಾಟಿ ತರಾಕ್. ಈ ಮಡಿವಾಳಪ್ಪ ಏನು ಬಾಟಿ ತರಾಕ್ ಹೋದ, ಅವ್ರಂದ್ರು ಇವನು ಸಾಕಾಗ್ಯದ ಈ ಮಡಿವಾಳಪ್ಪಂದು, ಬರೇ ನಮ್ಮ ಹೊಲಕ್ಕೆ ಬರ್ತಾನ, ಇನ್ನು ನಾಳದಿಂದ ನಮ್ಮ ಹೊಲಕ್ಕೆ ಬರ್ಲಾರ್ದಂಗೆ ಮಾಡೋಣ ಅಂದ್ರವ್ರು. ಅವ ಎದಕ್ಕೆ ಮಾಡಾಕತ್ತಿದ್ದ? ನಮಗ ಮಾಡಾಕತ್ತೇನ, ಯಾರಿಗೆ ಮಾಡ್ಯಾನವ? ಅವೇನು ಹೋಗಾಗ ಮಡಿವಾಳಪ್ಪ ಒಟ್ಟು ಒಯ್ದನವ, ಅಲ್ಲೇ ಕಡ್ಕೊಳ್ಳೋದಾಗ ಬಿಟ್ಟು ಹೋಗ್ಯಾನ ಅದನ್ನೆಲ್ಲ. ಮತ್ತು ಯಾರೇನು ಒಯ್ತೀವೇನು? ನಮ್ಮ ಹಿಂದ ಒಂದು ಸೂಜಿನೂ ಒಯ್ಯಕ್ಕಾಗಲ್ಲ, ಸೂಜಿ. ಇನ್ನು ಆಸ್ತಿ ಬೆಳ್ಳಿ ಬಂಗಾರ ಬಿಡ್ರಿ. ನಾ ಇಲ್ಲಿ ಮಾನ್ಯ ಹಳ್ಳಿ ಪುರಾಣಕ್ಕೆ ಹೋಗಿದ್ದೆ ಒಂದು ಊರಿಗೆ. ಒಬ್ಬ ದೊಡ್ಡ ಆಗರ್ಭ ಶ್ರೀಮಂತ ಅವ ಬಂದಗಳಿಗೆ ನನಗೂ ಬಹಳ ಖುಷಿಯಾಗಿತ್ತು. ಏನಾಗಿತ್ತು? ದೊಡ್ಡ ಲಕ್ಷಾಧೀಶ, ಕೋಟ್ಯಾಧೀಶ, ಇವ ಏನಾರ ಒಂದು 1000 ರೂಪಾಯಿ ಕೊಡ್ತಾನಂತ ನಾ ಖುಷಿಯಾಗಿದ್ದೆ. ಯಾಕೆ ದೊಡ್ಡ ದೊಡ್ಡವ್ರು ಬಂದ್ರೆ ಏನಾರ ಕೊಡ್ತಾರಂತ ನನಗೂ ಇತ್ತು ಒಳಗೆ ಆಸೆ. ಅವ ಬಂದಿದ್ದೆ ಬರ್ನ, ನಾನು ಮುಂದೆ ಕೂತು ಗೊಳೆ ಅಂತ ಅಳ್ಳಾಕತ್ತು ಬಿಡ್ತ್ರಿ. ಆ ಅಳವು ನೋಡಿ ನನಗೆ ಒಂದು ನಮೂನಿ ಅನಿಸ್ತಲೇ, ತಮ್ಮ ಇಷ್ಟೆಲ್ಲ ದೇವ್ರು ಕೊಟ್ಟು ಮರ್ತಾನ, ನಿನಗ ಶ್ರೀಮಂತಿ ಇದಿ, ದೊಡ್ಡ ಆಗರ್ಭ ಇದ್ದೀದಿ, ಏನೇನೋ ಇದ್ದಿದಿ, ಮನ್ಯಾಗ ದೇವ್ರು ಕೊಟ್ಟು ಮರ್ತಾನ, ಯಾಕೆ ಅಳ್ಳಾಕತ್ತಿದಿ ಅಂದೆ. ಅವ ಅಂದ, ಮುತ್ಯಾರ ನಿನ್ನೆ ನಮ್ಮ ಮನ್ಯಾಗ ಎಲ್ಲರೂ ಮಕ್ಕೊಂಡಿದ್ರು. ಮಕ್ಕಳಲ್ಲಿ ಬಿಡು ಏನಾಯ್ತು ಅಂದೆ. ಎಲ್ಲರೂ ಮಕ್ಕೊಂಡಿದ್ರ, ನಾ ಎದ್ದೆ. ಎದ್ದು ಏನು ಮಾಡಿದೆ ಅಂದ್ರೆ ಆ ಮೂಲೆನ ಟಿಜೋರಿ ಬಾಗ್ಲ ತೆಗೆದೆ. ಬಾಗಲ ತೆಗೆದು ಎಲ್ಲ ಎಣಸ್ದೆ, ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಎಲ್ಲ ಎಣಸ್ದೆ. ಅವು ಎಷ್ಟು ಆದವು ಅಂದ್ರೆ 12 ತಲೆಮಾರ ಉಣ್ಣೋಷ್ಟಾಗ್ಯಾವ.
ಎಷ್ಟು ತಲಿ ರೀ? 12 ತಲಿಮಾರು ಉಣ್ಣಟ್ಟು ಆಗ್ಯಾವ. 13ನೇ ತಲಿಮಾರಿನವನಿಗೆ ಹೆಂಗಂತ ಅಳ್ಳಾಕತ್ತಿದ್ನಂತವ. ನಾಂದೇ ಇವನಿಗೆ ಏನು ಹೇಳ್ಬೇಕಂದೆ ನಾ. ನನ್ನ ಕಿಶೆದಾಗ ಒಂದು 100 ರೂಪಾಯಿ ಇತ್ತು. ಯಪ್ಪ, ಈ 100 ರೂಪಾಯಿ ತಗೋ, ಬಸ್ ಸ್ಟ್ಯಾಂಡ್ಗೆ ಹೋಗು, ಒಂದು ತೊಗರಿ ಹೊಡೆಯೋದು ಎಣ್ಣೆ ಒಂದು ಅರ್ಧ ಲೀಟ್ರ್ ತಗೋದು, ಘಟ ಘಟ ಕುಡಿದು ಮಕ್ಕೊಂಬಿಡು ಅಂದೆ. ಮುಂದಿನವರ ಆರಾಮ್ ಇರ್ತಾನ ಅಂತ ಹೇಳಿದೆ ನಾನು. ಹೇಳೋ ಮಾತಂದ್ರೆ ಈ ನಮನಿ ಆಶಯ ಬದುಕಿನೊಳಗ ಇರ್ಬೇಕಾದ್ರೆ ಇದು ಮಡಿವಾಳಪ್ಪ ಎದಕ್ಕೆ ಹೋಗ್ಯಾನ? ಬಾಟಿ ತರಾಕ, ಬಾಟಿ ತರಾಕ. ಆ ಹೊಲದ ಅಂದನಂತ, ಈ ಮಡಿವಾಳಗ ಬುದ್ಧಿನ ಭೆಟ್ಟಿ ಮಾಡಿಸೋಣ ಅಂದವ. ಈ ಮಡಿವಾಳಗ ಬುದ್ಧಿನ ಭೆಟ್ಟಿ ಮಾಡಿಸೋಣ ಅಂಥೇಳಿ ಇವ ಬರೋದ್ರಾಗ ಬಾಟಿ ಕಿತ್ತಿ ಅದು ದೊಡ್ಡದು ಒಂದು 2-3 ಮೊಳ ಇರೋ ಕಲ್ಲ ಅದರಾಗಿಟ್ಟು ಇಷ್ಟು ದಪ್ಪನ ಕಲ್ಲ ಸುತ್ತ ಬಾಟಿ ಹಾಕಿ ಕಟ್ಟಿಬಿಟ್ಟದು. ಮಡಿವಾಳಪ್ಪ ದಿನಾ ಬರಂಗ ಬಂದ. ದಿನಾ ಬರಂಗ ಬಂದಗಳಿಗೆ ಮಡಿವಾಳಪ್ಪನವ್ರ, ನೀವ್ಯಾಕೆ ಬಾಟಿ ಕಿತ್ತಿ ಹೈರಾಣ ಆತೀರಿ, ನಾನ ಕಿತ್ತೀನಿ ಹೊತ್ಕೊಂಡು ಹೋರಿ ಅಂದವ. ಮಡಿವಾಳಪ್ಪ ಹೊರಕ್ಕೆ ತೋಳಕ್ಕೆ ಹೋತಾನ, ಏಳಲ್ಲಾಗ್ಯದ. ಒಳಗ ಒಂದು 2-3 ಕ್ವಿಂಟಲ್ ದೊಡ್ಡ ಕಲ್ಲು ಹಾಕಿ ಕಟ್ಟಿಬಿಟ್ಟ. ಮಡಿವಾಳಪ್ಪಗೇನು ಗೊತ್ತಿಲ್ಲ? ಗೊತ್ತಿತ್ತು, ಹಿಂಗೆ ಮಾಡ್ತಾರಂತ ಗೊತ್ತಿತ್ತು. ವಿನಾಕಾರಣ ದೊಡ್ಡವರಿಗೆ ಹೈರಾಣ ಮಾಡ್ತಾರ ಗೊತ್ತದ ನಮಗ. ಬಸವಣ್ಣಗ ಕೊಂಡಿ ಮಂಚಣ್ಣಾದಿಗಳು ಇದ್ದಿದ್ದಿಲ್ಲೇನು? ಸಿದ್ಧಾರೂಢ ಹಿಂಗೆ ಹಾಯ್ದು ಹೊಂಟಿದ್ದಂತ. ಅವ ಎಲ್ಲಿ ಧ್ಯಾನ ಮಾಡಂಗಾತದ ಅಲ್ಲಿ ಧ್ಯಾನ ಮಾಡವ. ಮನಿ ಮಠ ದಾರಿ ಹಿಂಗೇನು ಇರಲಿಲ್ಲ ಅವನಿಗೆ. ಎಲ್ಲಿ ಧ್ಯಾನ ಮಾಡಂಗಾತದ ಕಣ್ಣು ಮುಚ್ಕೊಂಡು ಕುದ್ರವ. ಒಂದು ದಾರ್ಯಾಗ ಹೊಂಟಿದ್ದ, ಧ್ಯಾನ ಮಾಡಂಗಾಯ್ತು, ಕಣ್ಣು ಮುಚ್ಕೊಂಡು ಕೂತ. ಅವ ಕಣ್ಣು ಮುಚ್ಕೊಂಡು ಕೂತಾನ, ಹೋಗೋರು ಹೋಗ್ತಿದ್ರು, ಬರೋರು ಬರ್ತಿದ್ರು. ಅದ್ರಾಗ ಒಂದು ಉಡಾಳ ಹುಡುಗ ಏನು ಮಾಡ್ತಾ, ಇವನಿಗೆ ನೋಡೋಣ ಧ್ಯಾನಾನೇ ಹತ್ತದ ಏನಂಥೇಳಿ ಅವ ಏನು ಕಣ್ಣು ಮುಚ್ಕೊಂಡು ತನ್ನ ಪಾಡಿಗೆ ತಾ ಧ್ಯಾನ ಮಾಡ್ತಿದ್ದ. ಅವನ ತಲೆ ಮ್ಯಾಲ ಐದು ನಿಗಿ ನಿಗಿಯಾಗಿರುವಂಥ ಬೆಂಕಿ ಕೆಂಡ ಇಟ್ಟನಂತ. ಕೆಂಡ ಸಿದ್ಧಾರೂಢರ ತಲೆ ಮೇಲೆ ಬೆಂಕಿ ಕೆಂಡ ಇಡ್ತಾನ. ಸಿದ್ಧಾರೂಢರ ಹಂಗ ಧ್ಯಾನ ಮಾಡಾಕತ್ಯಾರ. ಒಬ್ಬ ಯಾವನೋ ಪುಣ್ಯಾತ್ಮ ಆ ಬೆಂಕಿ ಕೆಂಡ ತೆಗದ, ತಲೆ ಸುಟ್ಟಾದ, ಕೂದಲೆಲ್ಲ ಸುಟ್ಟು ಹೋಗ್ಯಾವ, ನೋವು ಆಗ್ಯಾದ. ಮಡಿವಾಳಪ್ಪ ಸಿದ್ಧಾರೂಢ ಮಠಕ್ಕೆ ಬಂದ. ಬಂದ ಮೇಲೆ ಭಕ್ತರು ಕೇಳಿದ್ರಪ್ಪ, ನಿಮಗಿದನ್ನ ಯಾವ ಬೆಂಕಿ ಇಟ್ಟಾನ ಹೇಳ್ರಿ, ಮಠಕ್ಕೆ ತಂದು ಕಂಬಕ್ಕೆ ಕಟ್ಟಿ ಅವನಿಗೆ ಹೊಡಿತೀವಿ ಬಡಿತೀವಿ ಅಂತ. ಸಿದ್ಧಾರೂಢರು ಅಂದ್ರೆ ಯಾರು ಇಟ್ಟಾರಂತ ನಾ ಹೇಳಪ್ಪ. ಮತ್ತು ನಿಮಗೇನು ತಲೆ ಸುಟ್ಟಿದ್ದು ಏನೋ ಅನ್ಸಿಲ್ಲೇನು ಅಂದ್ರೆ, ನನಗೇನೂ ಅನಿಸಿಲ್ಲ ಅಂದವ ಸಿದ್ಧಾರೂಢ. ನನಗೇನೂ ಅನಿಸೇ ಇಲ್ಲ.
ಮತ್ತು ನಿಮಗೆ ಹ್ಯಾಂಗ ಅನಿಸ್ಯಾದ್ರಿ ಅಂದ್ರು ಭಕ್ತರು. ಅವಾಗ ಸಿದ್ಧಾರೂಢ ಅಂದನಂತ, ಈಗ ನನಗೆ ಹ್ಯಾಂಗ ಅನಿಸ್ಯಾದ ಅಂದ್ರ, ಮೊನ್ನೆ ಬೆಳ್ಳಿಯ ಸಿಂಹಾಸನದ ಮ್ಯಾಲ ನನ್ನ ತಲೆ ಮ್ಯಾಲ ಬಂಗಾರ ಕಿರೀಟ ಇಟ್ಟಾಗ ಏನು ಅನಿಸಿತ್ತ, ಬೆಂಕಿ ಇಟ್ಟಾಗನು ಅದೇ ಅನಿಸ್ಯಾದ ಅಂದವ. ನೋಡು, ಅವರೆಂಥ ತಾಳ್ಮೆಯ ಸಹನೆಯ ಬದುಕಿರಬೇಕು. ಹೀಗೆ ಕಾಡುವ ಜನಗಳು ಹೇಳಿದೆ ನಾನು ನಿಮಗೆ. ಇಲ್ಲಿ ಹೊರಿ ವರ್ಷಾರ ಇವನಿಗೆ ಹೊತ್ತುಗಳ ಕಾಲಾರ ಬಟ್ಟಿಗೆ ಅವರ ಮಡಿವಾಳಪ್ಪನ ಹೆಗಲ ಮ್ಯಾಲ ಹೊರಿಸಿದ್ರು. ಯಾವಾಗ ಮಡಿವಾಳಪ್ಪನ ಹೆಗಲ ಮ್ಯಾಲ ಹೊರಿಸ್ತಾರ, ಆ ಮಡಿವಾಳಪ್ಪ ಮಠಕ್ಕೆ ತಂದು ಮಠದ ಮುಂದೆ ಒಗದ. ಅದ್ರಾಗ ಏನು ದೊಡ್ಡ ಕಲ್ಲು ಇತ್ತು ಗೊತ್ತಿತ್ತು ಅವನಿಗೆ. ಮ್ಯಾಲಿನ ಬಾಟಿ ಎಲ್ಲ ಬಿಚ್ಚದ. ಆ ಕಲ್ಲ ಆ ಮಠದ ಮೆಟ್ಟಲ ಕಲ್ಲಿಗೆ ಹಾಕ್ತಾನ, ಒಂದು ಪ್ಯಾಟಣಿಗಲ್ಲ. ಇವತ್ತಿಗೆ ಆ ಕಲ್ಲ ಮಠದ ಕಲ್ಲ ಪ್ಯಾಟಣಿ ಕಲ್ಲದ. ಆ ಕಲ್ಲು ನೋಡಾಕ ಸಿಗ್ತದ ನಮ್ಗೆ. ಅಂದ್ರೆ ಇವೆಲ್ಲ ಇತಿಹಾಸಗಳು ಮಡಿವಾಳನ ಬದುಕಿನೊಳಗ ಕಷ್ಟ, ನೋವ, ನಲಿವು, ಸುಖ, ದುಃಖ ಎಲ್ಲವನ್ನು ಉಂಡನು ಈ ಸಮಾಜ ತಿದ್ದುವ ಕಾರ್ಯವನ್ನು ಮಾಡ್ತಾರ. ಹೀಗೆ ತಿದ್ದುತ್ತಾ ತಿದ್ದುತ್ತಾ ಮಡಿವಾಳರು ನಾಳೆಯ ದಿನ ಏನು ಮಾಡ್ತಾರನ್ನೋ ಕಥೆ ನಾವು ನೀವೆಲ್ಲ ಆಲಿಸೋಣ ಅಂತ ಹೇಳಿ ನನಗೆ ಇವತ್ತು ಯಾರ ಬಂದು ಹೇಳಿದ್ರು, ಮುತ್ಯಾರ ಹೆಣ್ಮಕ್ಳು ನಿಮಗೆ ಬೈಯಾಕತ್ಯಾರ ಅಂದ. ನಾ ಏನು ಮಾಡಿನೋ ತಮ್ಮ ಅಂದೆ ಅವನಿಗೆ. ಇಲ್ಲ, ನೀವು ಜಲ್ದಿ ಮುಗಿಸ್ತೀರಿ ಅಂತ ಅದಕ್ಕೆ ಬೈಯಾಕತ್ಯಾರ ಅಂದ. ಏ ಪಾಡಂದೆ ನಾನು. ಇರಲಿ, ನಾ ಯಾಕೆ ಹೇಳ್ತೀನಿ ಅಂದ್ರೆ ಇವು ವಾಕರಿಕೆ ಆಗಾದ್ರಾಗ ಮುಗಿದು ಬಿಡ್ಬೇಕ್ರಿ ಕೆಲಸ. ಈ ಹೆಚ್ಚಿಗೆ ಹೇಳ್ರಿ ಇನ್ನೊಂದು ಅರ್ಧ ಗಂಟೆ ಅಂದಿದ್ರು. ನಾ ಅಂದೆ ಬ್ಯಾಡ ಸಾಕು, ಇಟ್ಟರ ತಲೆಯಾಗಿದ್ರೆ ಇಡೀ ಬದುಕ ಸುಧಾರಣೆ ಆಗ್ತದೆ. ನಮ್ಮ ಪುರಾಣಗಳು ಹೆಂಗಂದ್ರೆ ಅವು ಇವು ಗೋಜ್ ಏನು ಇರಲ್ಲ. ನಾ ನೇರವಾಗಿ ವಿಚಾರ, ಚಿಂತನೆ, ಕಥೆ ಕೇಳಿದ್ರೆ ನಮ್ಮ ಬದುಕು ಕಟ್ಟಿಕೊಳ್ಳುವ ಎಲ್ಲ ಯೋಚನೆಗಳನ್ನು ಮಾಡಿದ್ದೇವೆ. ಸಮಯ ಯಾವುದಕ್ಕೂ ಒಂದು ಇತಿ ಮಿತಿ ಇರಬೇಕು. ಕಲಿತ ಮಿತಿ ಮೀರದೇವಂದರೆ ಯಾವುದನ್ನು ಒಳಗೆ ಹಿಡಿಸಲ್ಲ, ತುಂಬಲ್ಲ, ಗೊತ್ತದ. ಆ ಭಾವ ಇಟ್ಟುಕೊಂಡು ನಾವು 9:30 5-10 ನಿಮಿಷ ಹೆಚ್ಚು ಕಡಿಮೆಯಾಗಿ ಕಾರ್ಯಕ್ರಮಗಳನ್ನು ನಿತ್ಯ ನಾವು ಮುಕ್ತಾಯ ಮಾಡ್ತಾ ಇದ್ದೀವಿ. ನಾಳೆಯ ದಿನ ಈ ಮಡಿವಾಳನ Purana ಸ್ವಲ್ಪ ಕಡಿಮೆ ಹೇಳಿ, ನಾಳೆ ರೇವಣಸಿದ್ಧರ ಜಯಂತಿ ಅದ. ನಾನೇ ರೇವಣಸಿದ್ದೇಶ್ವರ ಎಂಥವ್ರು ಅನ್ನೋದನ್ನು ನಾ ಮಾತಾಡ್ತೀನಿ ನಾಳೆಗೆ ನಿಮಗೆ. ನಮ್ಮೂರಿನ ರೇವಣಸಿದ್ಧರ Purana ನಾವೊಂದು 33 ವರ್ಷ ಐತಿ ಓದಾಕತ್ತೀನಿ. ನಾ ಒಬ್ಬನ ಓದಿನಿ, ಯಾರೂ ಕೇಳಿಲ್ರಿ ನಾನು Purana.
ಅಲ್ಲಿ ಗ್ವಾಡಿ ಕುಂದಿರ್ತೇನೆ ರೀ, ಅಲ್ಲಿ ಒಂದು ಗ್ವಾಡಿ ಅದ ಹಿಂಗೆ ಕಾಂಬ, ಓದಿದ್ದ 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 40 ನುಡಿ ಮುಂಜಾನೆ, 40 ನುಡಿ ಸಂಜೆ ಓದಿಬಿಟ್ರೆ ನಮ್ಮ Purana ಮುಗೀತು. ರೇವಣ ಸಿದ್ಧ ಯಾರು, ಏನು ಘಟನಾ, ಅವ ಎಂಥ ಮಹಾತ್ಮನ ಅದಾನ, ಬೇಡದವ್ರಿಗೆ ಏನೇನು ಕೊಟ್ಟಾನ, ಅವೆಲ್ಲ ನಮ್ಮ ರೇವಣ ಸಿದ್ಧನ ಬಗ್ಗೆನೇ ಹಲವಾರು ಚಿಂತನೆಗಳನ್ನು ಮಾಡಾಕ ಬರ್ತ. ಅದಕ್ಕೆ ಈ ಮಡಿವಾಳಂದು ಒಂದೆರಡು ಮಾತುಗಳನ್ನು ಕೇಳಿ ಅದರ ಜೊತೆಗೆ ನಾಳೆಯ ದಿನ ಜಗದಾದಿ ಜಗದ್ಗುರು ರೇವಣ ಸಿದ್ಧರ ಜಯಂತಿಯನ್ನು ಈ ಶ್ರೀಮಠದಲ್ಲಿ ಈಗ 3-4 ವರ್ಷಗಳಿಂದ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಕಾರಣ ಅಂದರೆ ಸರ್ಕಾರದಲ್ಲಿ ಒಂದು ಸುತ್ತೋಲೆ ಇದೆ, ಇಂಥ ಜಯಂತಿಯನ್ನು ರೇಣುಕರ ರೇವಣ ಸಿದ್ಧರ ಜಯಂತಿಯನ್ನು ಮಾಡಬೇಕು ಅಂತ ಸರ್ಕಾರದ ಸುತ್ತೋಲೆ ಇರೋದರಿಂದ ಆಗಲೇ ನಾಡಿನಾದ್ಯಂತ ಮಾಡುವಾಗ ನಮ್ಮೂರೊಳಗೆ ಭವ್ಯವಾದ ಮಂದಿರ, ಜಾತ್ರೆ, ಉತ್ಸವ ಇರೋದರಿಂದ ಇಲ್ಲಿನೂ ಆ ಜಯಂತಿಯನ್ನು ಮಾಡಿದರೆ ಒಂದಿಟ್ಟು ಮೆರಗು ಬರ್ತದೆ ಅನ್ನುವ ಯೋಚನೆಯನ್ನು ಮಾಡಿ ಆಗಲೇ ನಾವು ಪತ್ರಿಕೆಯೊಳಗನು ಪ್ರಿಂಟ್ ಮಾಡಿದ್ದೇವೆ, ಜಗದ್ಗುರು ರೇವಣ ಸಿದ್ಧರ ಜಯಂತಿ ಮಹೋತ್ಸವ ನಡೀತದೆ ಅಂತ. ಅದನ್ನು ನಾಳೆಯ ದಿನ ಈ ವೇದಿಕೆಯ ಮುಖಾಂತರ ನಾವು ನೀವೆಲ್ಲ ಹಂಚಿಕೊಳ್ಳೋಣ ಅಂತ ತಿಳ್ಕೊಂಡು ತಮ್ಮೆಲ್ಲರಿಗೆ ತಿಳಿಸ್ತಾನೆ.